ಎಲ್ಲರಿಗೂ ನಮಸ್ಕಾರ. ಇದು ಹೊಸಕೋಟೆ ಪೊಲೀಸ್ ಠಾಣಾ ಪ್ರಕಟಣೆ. ಆತ್ಮೀಯ ಹೊಸಕೋಟೆ ಸಾರ್ವಜನಿಕ ಆ, ಬಂಧುಗಳೇ, ಹೊಸಕೋಟೆ ಟೌನ್ನಲ್ಲಿ ಸಿಕ್ಕ ಸಿಕ್ಕಿದ ಕಡೆ ಕಸನ ತಂದು ಸುರಿತಿರೋದು ಇತ್ತೀಚೆಗೆ ಕಂಡುಬಂದಿರ್ತದೆ. ಹೊಸಕೋಟೆ ಟೋಲು, ಅದೇ ರೀತಿ ಉಪ್ಪರಳ್ಳಿ ಕೆರೆ, ಅದೇ ರೀತಿ ಕಾಲೇಜ್ ರಸ್ತೆ, ಅಗ್ರಿಕಲ್ಚರ್ ಆಫೀಸು, ಅದೇ ರೀತಿ ಈ ಖಾಲಿ ಸೈಟ್ಗಳು, ಖಾಲಿ ಲೇಔಟ್ಗಳಲ್ಲಿ ಕಸನ ತಂದು ಸಿಕ್ಕ ಸಿಕ್ಕ ಕಡೆ ಸುರಿತಿರೋದು ಕಂಡುಬಂದಿರ್ತದೆ. ಆತ್ಮೀಯ ನಾಗರಿಕರೇ, ಈ ರೀತಿ ಕಸನ ತಂದು ಸುರಿತಿರೋದ್ರಿಂದ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಸೊ ಆದ್ದರಿಂದ ನಾವು ಈ ರೀತಿ ಕಸ ತಂದು ಸುರಿತಿರೋ ವಿರುದ್ಧ B N S two eighty ರೀತಿಯ ನಾವು ಕಠಿಣವಾದ ಕಾನೂನು ಕ್ರಮವನ್ನು ಜರುಗಿಸ್ತೇವೆ, ದಂಡವನ್ನು ವಿಧಿಸಲಾಗುವುದು. ಅದೇ ರೀತಿ ಆ ಕಸನ ತಂದು ಸುರಿತಿರೋ ವಾಹನಗಳ ವಿರುದ್ಧ ವಾಹನಗಳನ್ನು ಸುಧಾ ನಾವು ಸೀಜ್ ಮಾಡುತ್ತೇವೆ. ಸೊ ಆದ್ದರಿಂದ ಏನು ಕೋಳಿ ಅಂಗಡಿಗಳಾಗ್ಬೋದು, ಅದೇ ರೀತಿ ಬೇರೆ ಅಂಗಡಿಗಳು ತ್ಯಾಜ್ಯಗಳು, ಹೋಟ್ಲುಗಳು ತ್ಯಾಜ್ಯಗಳು ತಂದು ಸುರಿಯೋದಾಗ್ಬೋದು, ಈ ರೀತಿ ಈ ಹೋಟೆಲ್ ಮಾಲೀಕರ ವಿರುದ್ಧ ಹಾಗೂ ಕೋಳಿ ಅಂಗಡಿ ಆ, ಮಾಲೀಕರ ವಿರುದ್ಧ ನಾವು ಕಠಿಣವಾದ ಕಾನೂನು ಕ್ರಮ ಜರುಗಿಸ್ತೇವೆ. ಅದೇ ರೀತಿ ಸಾರ್ವಜನಿಕರು ಸುಧಾ ಹಸಿ ಕಸ ಮತ್ತು ಒಣ ಕಸವನ್ನು ಮಾರ್ಪಡಿಸಿ ನೀವು ನಗರಸಭೆ ಅಧಿಕಾರಿಗಳಿಗೆ ನೀವು ಸಹಕಾರ ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಸಂದೇಶವನ್ನು ನಾವು ಪೊಲೀಸ್ ಠಾಣಾ ವತಿಯಿಂದ ಎಚ್ಚರಿಕೆಯ ಸಂದೇಶವನ್ನು ನೀಡ್ತಿದ್ದೇವೆ. ಧನ್ಯವಾದಗಳು.